ಆಚಾರ್ಯ ಶ್ರೀ ಕುಂದಕುಂದರು ಜೀವ ಜೀವಾಧಿಕಾರದ ಇಪ್ಪತ್ತ ಆರನೆಯ ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ.
कहो कौन सुनाते।
ಜದಿ ಜೀವೋಣ ಶರೀರಂ ತಿತ್ತಯರಾಯ ರ ತಿತ್ತಯರಾಯರಿಯ ಸಂತುದಿ ಚೇವ ಸವ್ವಾವಿ ಹವದಿ ಮಿಚ್ಛಾ ಟೇಣಾದು ಆಧಾ ಹವದಿ ದೇಹೋ.
मुनिराज।
ಈಗ ಇದರ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಅಪ್ರತಿಬುದ್ಧನಾದ ಜೀವನು ಅಂದರೆ ಅಜ್ಞಾನಿಯಾದ ಜೀವನು ಹೀಗೆ ಹೇಳುತ್ತಾನೆ, ಒಂದು ವೇಳೆ ಜೀವನಿಗೆ ಶರೀರವಿಲ್ಲವೆಂದರೆ ತೀರ್ಥಂಕರರ ಮತ್ತು ಆಚಾರ್ಯರ ಸ್ತುತಿಗಳು ಎಲ್ಲವೂ ಸುಳ್ಳು ಆಗುತ್ತದೆ. ಆದುದರಿಂದ ನಾವು ಹೀಗೆ ತಿಳಿಯುತ್ತೇವೆ, ಆತ್ಮನೇ ಶರೀರ ಶರೀರ ಇದ್ದಾನೆ. ಈ ರೀತಿ ಅಪ್ರತಿಬುದ್ಧ ಅಂದರೆ ಅಜ್ಞಾನಿ ತನ್ನ ಅಭಿಪ್ರಾಯವನ್ನು ಹೇಳಿಬಿಟ್ಟ.